ಎಲ್ಲರಿಗೂ ನಮಸ್ಕಾರ. Welcome to wishful Aduge Mane. ನಾವಿವತ್ತು ತೆಂಗಿನಕಾಯಿನ ಬಳಸಿ ತುಂಬಾ ಚೆನ್ನಾಗಿರೋ ಸ್ವೀಟ್ನ ಮಾಡ್ಬೋದು. ಗಿಣ್ಣು ಥರ ಇರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಮೊದಲಿಗೆ ತೆಂಗಿನಕಾಯಿನ ತಗೊಂಡು ಒಂದು ಅರ್ಧ ಮುಕ್ಕಾಲು ಹೋಳಾಗೋಷ್ಟಿದೆ ಸಿಪ್ಪೆನೂ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ತೋರಿಸ್ತಾ ಇದ್ದೀನಲ್ಲ, ಆ ಥರ ಸಿಪ್ಪೆ ತಕ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ನೋಡಿ, ಈ ಥರ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಬೇಕು. ನನಗೆ ಈ ಬೌಲ್ ತೋರಿಸ್ತಾ ಇದ್ದೀನಲ್ಲ, ಅದು 1.5 ಬೌಲಾಗಿದೆ. ಫಸ್ಟು ನೀರು ಹಾಕೊಳ್ದೇ ನಾವು ರುಬ್ಕೊಬೇಕು. ನೋಡಿ, 1.5 ಬೌಲಾಗಿದೆ. ನೀಟಾಗಿ ರುಬ್ಕೊಂಬಂದಿದ್ದೀನಿ. ನೋಡಿ, ನಾನು ಇವಾಗ ನೀರು ಹಾಕ್ಕೊಳ್ತಾ ಇದ್ದೀನಿ. ನಾವು ಇದರಿಂದ ತೆಂಗಿನ ಹಾಲನ್ನ ತಕ್ಕೊಬೇಕು. ನಾನು ಒಂದು ಬೌಲ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. 1ರಿಂದ 1.5 ಬೌಲ್ ಆಗುವಷ್ಟು ನೀರು ಹಾಕ್ಕೊಂಡು ನೀಟಾಗಿ ಹಾಲನ್ನ ತಕ್ಕೊಬೇಕು. ನೋಡಿ, ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲ್ ಒಳಗಡೆ ಜಾಲರಿ ಇಟ್ಬಿಟ್ಟು ತೆಂಗಿನಕಾಯಿ ರುಬ್ಕೊಂಬಂದಿದ್ವಲ್ಲ, ಅದು ಹಾಕ್ಕೊಂಡು ಹಾಲು ತಕ್ಕೊಳ್ತೀನಿ. ನಾವು ಇದನ್ನು ತೆಂಗಿನ ಹಾಲಿಂದ ಮಾಡೋದು ತುಂಬಾ ಟೇಸ್ಟಿಯಾಗಿರುತ್ತೆ. ಮಾಡೋದು ಕೂಡ ತುಂಬ ಸುಲಭ. ಹಬ್ಬದಲ್ಲಿ ತೆಂಗಿನಕಾಯಿ ಜಾಸ್ತಿ ಉಳಿದಿದ್ರೆ ಈ ಥರ ಮಾಡಿಕೊಟ್ರೆ ತುಂಬಾ ರುಚಿಯಾಗಿ ತಿಂತಾರೆ. ನೋಡಿ, ಈ ಥರ ಹಾಲು ತಕ್ಕೊಬೇಕು, ನೀಟಾಗಿ ಹಿಂಡ್ಕೊಬೇಕು. ನಮಗೆ ತೆಂಗಿನ ಹಾಲು ವೇಸ್ಟ್ ಆಗಬಾರ್ದು. ನೋಡಿ, ಎಲ್ಲದನ್ನು ತಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಮತ್ತೆ ಮಿಕ್ಸಿಗೆ ಹಾಕ್ಕೊಂಡು ಮತ್ತೆ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ರುಬ್ಕೊಂಬಂದಿದ್ದೀನಿ. ಅದರಲ್ಲಿ ಇನ್ನು ಸ್ವಲ್ಪ ಹಾಲಿರುತ್ತಲ್ಲ, ಅದು ಕೂಡ ನೀಟಾಗಿ ಬರುತ್ತೆ. ನೋಡಿ, ಅದನ್ನು ಕೂಡ ಹಿಂಡ್ಕೊಳ್ತಾ ಇದ್ದೀನಿ. ನಾವು ಈ ಥರ ಮಾಡೋದ್ರಿಂದ ತೆಂಗಿನಕಾಯಲ್ಲಿರೋ ಹಾಲು ವೇಸ್ಟ್ ಆಗಲ್ಲ, ನೀಟಾಗಿ ಬರುತ್ತೆ. ನಮ್ಗೆ ಹಾಲು ಕೂಡ ಜಾಸ್ತಿ ಸಿಗುತ್ತೆ. ಅಂದರೆ ಅದನ್ನು ಕೂಡ ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ. 1.5 ಬೌಲ್ನ ಈಗ ಹಾಕ್ಕೊಂಡಿದ್ದೀನಿ. ಮತ್ತೆ ಸ್ವಲ್ಪ ತೆಂಗಿನ ಹಾಲನ್ನ ಹಾಗೆ ಇಟ್ಕೊಂಡಿದ್ದೀನಿ. ನೋಡಿ, ಒಂದು ಸಣ್ಣ ಬೌಲ್ ಆಗುವಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ಪೂನಲ್ಲಿ ಲೆಕ್ಕ ಹಾಕೋದಾದರೆ 5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿ ಗಂಟಾಗದಿರೋ ಥರ ಕಲಸಿ ಇಟ್ಕೊಬೇಕು ನಾವು. ಮುಂದೆ ಹೇಳ್ತೀನಿ ಇದು ಯಾಕೆ ಅಂತ. ನೋಡಿ, ಈ ಥರ ಕಲಸಿ ಇಟ್ಕೊಬೇಕು. ಒಂದು ಪಾತ್ರೆಗೆ ತೆಂಗಿನ ಹಾಲನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಬೌಲ್ ಆಗೋಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕಿ ನೀಟಾಗಿ ಕೈ ಆಡಿಸ್ಕೊಬೇಕು. ಫ್ಲೇಮ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಬೇಕು.
ನೋಡಿ, ಈ ಥರ ಕೈ ಆಡಿಸ್ಕೊತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ನಾವು ಕಾರ್ನ್ಫ್ಲವರ್ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ನೀಟಾಗಿ ಕೈ ಆಡಿಸ್ಕೊಬೇಕು. ಕೈ ತಿರುಗಿಸೋದನ್ನ ಬಿಡಬಾರ್ದು, ಅವಾಗ ತಳ ಹಿಡಿಯುತ್ತೆ, ಸ್ಮೆಲ್ ಬರುತ್ತೆ, ಚೆನ್ನಾಗಿ ಬರಲ್ಲ. ನೋಡಿ, ಈ ಥರ ನೀಟಾಗಿ ಕೈ ಆಡಿಸ್ಕೊಳ್ತಾನೆ ಗಟ್ಟಿಯಾಗುತ್ತದು. ನೋಡ್ತಾ ಇದ್ದೀರಲ್ಲ, ಗಟ್ಟಿ ಆಗ್ತಾ ಬರ್ತಾ ಇದೆ. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ವೈಟ್ ಥರ ಕಾಣಿಸ್ತಾ ಇದೆ, ಜಲ್ಲಿ ಥರ ಇರುತ್ತೆ, ಬಾಯಲ್ಲಿಟ್ಟರೆ ಮೆಲ್ಟ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈ ಥರ ನೀಟಾಗಿ ತಿರುಗಿಸ್ಕೊತಾನೇ ಇರಬೇಕು. ನೋಡಿ, ಹದ ತೋರಿಸ್ತಾ ಇದ್ದೀನಿ, ಆ ಹದಕ್ಕೆ ಬರ್ತಾ ಇರುತ್ತೆ. 5ರಿಂದ 10 ನಿಮಿಷದಲ್ಲಿ ಮಾಡ್ಕೊಬೋದು. ಸಂಜೆ ಟೈಮ್ ಮಕ್ಕಳು ಬಂದಾಗ ಕೊಟ್ಟರು ಕೂಡ ಖುಷಿ ಪಡ್ತಾರೆ. ನೋಡಿ, ರೆಡಿ ಇದೆ. ನೋಡಿ, ಒಂದು ಬೌಲ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಈ ಹದದಲ್ಲೇ ಹಾಕೊಬೇಕು ನಾವು. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಆ ಹದದಲ್ಲಿ ಹಾಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಫುಲ್ ಹಾಕ್ಕೊಂಡು 1ರಿಂದ 1.5 ಗಂಟೆ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಫ್ರಿಜ್ಜಲ್ಲಿಟ್ಟರೆ ಬೇಗ ಬಿಡುತ್ತೆ ಅದು. ನೋಡಿ, ಈ ಥರ ಇದೆಯಲ್ಲ. ಈ ಫ್ರಿಜ್ ಇಲ್ಲ ಅಂದರೆ ಒಂದು 2ರಿಂದ 3 ಅವರ್ ಆಚೆ ಇಟ್ಟರು ಸಾಕು. ನೋಡಿ, ಫ್ರಿಜ್ಜಿಂದ ತೆಗ್ದಿದ್ದೀನಿ ಇವಾಗ. ನೋಡಿ, ಸೈಡನ್ನು ಬಿಡಿಸ್ಕೊಳ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ನೋಡ್ತಾ ಇದ್ದೀರಲ್ಲ. ನೋಡಿ, ಈ ಥರ ಸೈಡೆಲ್ಲ ಬಿಡಿಸ್ಕೊಬೇಕು. ನೋಡಿ, ಇವಾಗ ತಕ್ಕೊಳ್ತಾ ಇದ್ದೀನಿ. ನೋಡಿ, ಯಾವ ಥರ ಬಂದಿದೆ. ನಾನು ಪುದೀನ ಇಟ್ಕೊಳ್ತಾ ಇದ್ದೀನಿ ಮೇಲೆ, ರೋಸ್ ಪೆಟಲ್ಸ್ ಕೂಡ ಇಟ್ಕೊಳ್ತಾ ಇದ್ದೀನಿ. ನೋಡೋಕ್ಕೆ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಕಟ್ ಮಾಡ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ಲ. ನೋಡಿ, ಎಷ್ಟು ಸಾಫ್ಟಾಗಿ ಬರ್ತಾ ಇದೆ. ತೆಂಗಿನಕಾಯಿಂದ ಕೂಡ ಈ ಥರ ಮಾಡ್ಬೋದಾ ಅನ್ನೋಷ್ಟು ಚೆನ್ನಾಗಿದೆ. ತಿನ್ನೋಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಯಾವ ಥರ ಇದೆ ಅಂಥೇಳಿ. ಸಾಫ್ಟಾಗಿ ನಾವು ಗಿಣ್ಣು ತಿಂತೀವಲ್ಲ, ಅದೇ ಥರ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ. ನೀವು ಒಂದ್ಸರಿ ಮಾಡಿ ಹೇಗಿತ್ತು ಅಂತ Wishful Aduge Maneಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.